ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೆಲವೊಂದು ಕರ್ನಾಟಕದಲ್ಲಿರುವ ಮುಖ್ಯ ನದಿಗಳು ಮತ್ತು ಅವುಗಳು ಹುಟ್ಟುವ ಸ್ಥಳ ಮತ್ತು ಅವು ಹರಿಯುವಂತಹ ಉದ್ದದ ಒಂದು ಮಾಹಿತಿಯನ್ನು ನಿಮಗೆ ನೀಡುತ್ತೇನೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ನದಿಯ ಹೆಸರು, ಹುಟ್ಟುವ ಸ್ಥಳ, ಹರಿಯುವ ಉದ್ದ. ಮೊದಲನೇದಾಗಿ ಕೃಷ್ಣ. ಇದು ಮಹಾರಾಷ್ಟ್ರದ ಒಂದು ಮಹಾಬಲೇಶ್ವರ ಎಂಬ ಊರಲ್ಲಿ ಹುಟ್ಟಿ ಸುಮಾರು ನಾನ್ನೂರ ಎಂಬತ್ತು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತದೆ. ಎರಡನೆಯದಾಗಿ ತುಂಗಭದ್ರಾ ನದಿ. ಇದು ಚಿಕ್ಕಮಗಳೂರಿನ ಸಂಸ್ಥೆ ಎಂಬ ಊರಲ್ಲಿ ಹುಟ್ಟುತ್ತೆ. ಮುನ್ನೂರ ಎಂಬತ್ತೊಂದು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಮೂರನೇದಾಗಿ ಕಾವೇರಿ. ಇದು ಕೊಡಗು ಜಿಲ್ಲೆಯ ತಲಕಾವೇರಿ ಎಂಬ ಊರಲ್ಲಿ ಹುಟ್ಟಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದವಾಗಿ ಕರ್ನಾಟಕದಲ್ಲಿ ಹರಿಯುತ್ತೆ. ಇನ್ನು ನಾಲ್ಕನೆಯದಾಗಿ ಮಲಪ್ರಭಾ. ಇದು ಬೆಳಗಾವಿ ಜಿಲ್ಲೆಯ ಕಣಕುಂಬಿ ಅಥವಾ ಖಾನಾಪುರದಲ್ಲಿ ಹುಟ್ಟಿ ಮುನ್ನೂರ ನಾಲ್ಕು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತದೆ. ಐದನೇದಾಗಿ ವೇದಾವತಿ. ಇದು ಚಿಕ್ಕಮಗಳೂರಿನ ಜಿಲ್ಲೆಯ ಬಾಬಾ ಬುಡನ್ಗಿರಿ ಎಂಬ ಊರಲ್ಲಿ ಹುಟ್ಟಿ ಇನ್ನೂರ ತೊಂಬತ್ತು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇನ್ನು ಆರನೇದಾಗಿ ಭೀಮಾ. ಇದು ಮಹಾರಾಷ್ಟ್ರ ಒಂದು ರಾಜ್ಯದ ಭೀಮಾಶಂಕರ್ ಎಂಬ ಒಂದು ಊರಿನಲ್ಲಿ ಹುಟ್ಟಿ ಇನ್ನೂರ ತೊಂಬತ್ತು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತದೆ. ಇನ್ನು ಏಳನೆಯದಾಗಿ ಹೇಮಾವತಿ. ಇದು ಚಿಕ್ಕಮಗಳೂರು ಜಿಲ್ಲೆಯ ಜಾವಳಿ ಎಂಬ ಒಂದು ಊರಿನಲ್ಲಿ ಹುಟ್ಟಿ ಇನ್ನೂರ ನಲವತ್ತೈದು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತದೆ. ಎಂಟು ಕಪಿಲಾ. ಇದು ಕೇರಳ ರಾಜ್ಯದ ವಯನಾಡುವಿನಲ್ಲಿ ಹುಟ್ಟಿ ಇನ್ನೂರ ಮೂವತ್ತು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತದೆ. ಒಂಬತ್ತು ಘಟಪ್ರಭಾ. ಇದು ಬೆಳಗಾವಿ ಜಿಲ್ಲೆಯ ರಾಮಘಟ್ಟ ಎಂಬ ಊರಿನಲ್ಲಿ ಹುಟ್ಟಿ ಇನ್ನೂರ ಹದಿನಾರು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತೆ. ಇನ್ನು ಹತ್ತು ವರದಾ. ಇದು ಶಿವಮೊಗ್ಗ ಜಿಲ್ಲೆಯ ವರದಾ ಮೂಲ ಎಂಬ ಊರಿನಲ್ಲಿ ಹುಟ್ಟಿ ಇನ್ನೂರ ಹದಿನಾರು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇನ್ನು ಹನ್ನೊಂದು ಕಾಳಿ. ಇದು ಉತ್ತರ ಕನ್ನಡ ಜಿಲ್ಲೆಯ ಸೂಪ ಎಂಬ ಊರಿನಲ್ಲಿ ಹುಟ್ಟಿ ನೂರ ಎಂಬತ್ನಾಲ್ಕು ಕಿಲೋಮೀಟರ್ ಉದ್ದವಾಗಿ ಕರ್ನಾಟಕದಲ್ಲಿ ಹರಿಯುತ್ತೆ. ಇನ್ನು ಹನ್ನೆರಡು ಲಕ್ಷ್ಮಣ ತೀರ್ಥ. ಇದು ಕೊಡಗಿನ ಒಂದು ಕೊಡಗು ಜಿಲ್ಲೆಯ ಮುನಿಕಾಡು ಎಂಬ ಊರಿನಲ್ಲಿ ಹುಟ್ಟಿ ನೂರ ಎಂಬತ್ತು ಕಿಲೋಮೀಟರ್ ಉದ್ದವಾಗಿ ಕರ್ನಾಟಕದಲ್ಲಿ ಹರಿಯುತ್ತೆ. ಇನ್ನು ಹದಿಮೂರು ಅರ್ಕಾವತಿ. ಇದು ಕೋಲಾರ ಜಿಲ್ಲೆಯ ನಂದಿದುರ್ಗ ಎಂಬ ಊರಿನಲ್ಲಿ ಹುಟ್ಟಿ ನೂರ ಅರವತ್ತೊಂದು ಕಿಲೋಮೀಟರ್ ಉದ್ದವಾಗಿ ಕರ್ನಾಟಕದಲ್ಲಿ ಹರಿಯುತ್ತೆ. ಇನ್ನು ಹದಿನಾಲ್ಕು ಸಿಂಸ. ಇದು ತುಮಕೂರು ಜಿಲ್ಲೆಯ ದೇವದ ದೇವರಾಯನದುರ್ಗದಲ್ಲಿ ಹುಟ್ಟಿ ನೂರ ಮೂವತ್ತು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತೆ. ಇನ್ನು ಹದಿನೈದು ಶರಾವತಿ. ಇದು ಶಿವಮೊಗ್ಗ ಜಿಲ್ಲೆಯ ಅಂಬುತೀರ್ಥ ಎಂಬ ಊರಿನಲ್ಲಿ ಹುಟ್ಟಿ ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತದೆ.
ಹದಿನಾರು ಅಘನಾಶಿನಿ, ಹುಟ್ಟುವ ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಶಂಕರಹೊಂಡ, ನೂರ ಇಪ್ಪತ್ತೊಂದು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತೆ. ಹದಿನೇಳು ಮಾಂಜರ, ಇದು ಮಹಾರಾಷ್ಟ್ರ ಒಂದು ರಾಜ್ಯದಲ್ಲಿ ಬಾಲಘಟ ಎಂಬ ಊರಿನಲ್ಲಿ ಹುಟ್ಟಿ ನೂರ ಹದಿನಾರು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತೆ. ಹದಿನೆಂಟು ಪಾಲಾರ್ ಎಂಬ ನದಿ, ಇದು ಕೋಲಾರ ಜಿಲ್ಲೆಯ ಗೌತಮಗುಡ್ಡ ಎಂಬ ಊರಿನಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ನೂರ ಎಂಟು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಹತ್ತೊಂಬತ್ತು ಕುಮದ್ವತಿ, ಇದು ಶಿವಮೊಗ್ಗ ಜಿಲ್ಲೆಯ ಹುಮಚ ಎಂಬ ಊರಿನಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ತೊಂಬತ್ತಾರು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇಪ್ಪತ್ತು ನೇತ್ರಾವತಿ, ಇದು ಚಿಕ್ಕಮಗಳೂರು ಜಿಲ್ಲೆಯ ಸಂಸೆ ಎಂಬ ಊರಿನಲ್ಲಿ ಹುಟ್ಟಿ ತೊಂಬತ್ತಾರು ಕಿಲೋಮೀಟರ್ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುತ್ತದೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.